ಮಾಡ್ತಾ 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 ಆ ಶ್ರೀಚಕ್ರ ತಿರ್ಗಾಕ್ ಸ್ಟಾರ್ಟ್ ಮಾಡಿದ.
ಓ, ಶ್ರೀಚಕ್ರ
ಚಕ್ರ, ಶ್ರೀಚಕ್ರ ಅದನ್ನು ಹಿಡ್ಕೊಂಡು ಅವರು ಅಲ್ಲಿ ನೋಡಿ ತುಂಬ ಅಟ್ರಾಕ್ಟ್ ಆಗಿ, ಅಷ್ಟೇ ಅಲ್ಲ, ಅಲ್ಲಿ ಮುಂದಗಡೆ ವಿಗ್ರಹ ಇದೆಯಲ್ಲ ಸರ್, ವಿಗ್ರಹನೂ ಕೂಡ ಮುಂದಕ್ಕೆ ಬರ್ತಾ ಇತ್ತಂತ.
ಹಾಂ ಹಾಂ, ಸಾರಿಗಳು
ಮಾಂಸಾಹಾರಿಗಳು ಅದು ಗೊತ್ತಿದ್ದ ಗೊತ್ತಿಲ್ದರೆ ತಿಂತಾ ಇದ್ರು. ಆಗಿರೋದು ಸರ್.
ಪರಿಸ್ಥಿತಿ ಅವ್ರ ಮನೆಯಲ್ಲಿ.
ಹ್ಞೂ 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 ಬಾಗಿಲು ತಟ್ತಾ ಇರೋದು ಗೊತ್ತಿಲ್ಲ.
ಹಾಂ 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 ಹಾಂ.
ವೈದ್ಯರು ಇವ್ರ ಮೈ ಫುಲ್ಲು ಮುಕ್ಕರ್ ಮುಕ್ಕರು ಬಿಡುತ್ತಂತ. ಇವ್ರ ಇವರ ಮನೇಲಿ ಎಲ್ಲರಿಗೂ ಒಳ್ಳೇದಾಗ್ತದೆ, ಇವ್ರಿಗೆ ಒಳ್ಳೇದಾಗ್ತಿಲ್ಲ.
ಓ
ಅವರು ಅವ್ರು ನೋಡ್ಬಿಟ್ಟು ಏನು ದುರ್ಗಾದೇವಿನೇ ಕರ್ಕೊಂಬಂದ್ಬಿಟ್ಟಿದ್ದಾರೆ. ಅದನ್ನು ನೋಡ್ಬಿಟ್ಟು ಎಲ್ಲೋದ್ರು ಅವರು ವ್ಯಕ್ತಿ, ಅವ್ರನ್ನ ಕರೀರಿ ಅಂತ ಹೇಳಿ ಕಟ್ಟಿಗೆಗಳೆಲ್ಲ ತಗೊಂಡು ಅವ್ರಿಗೆ ತಿಳಿದಿರೋ ಮಂತ್ರಗಳಲ್ಲಿ ಭಕ್ತಿಯಂತ್ರ ಮಾಡಿದ್ರೆ ದೇವ್ರು ಹೆಂಗೆ ಫಲಿಸ್ತಾನಂತ ಇಲ್ಲೇ ಗೊತ್ತಾಗ್ತದೆ.
ಓ, ಕಟ್ಟಿಗೆಗಳು ಓ, ಹಾಂ.
ಸೆನ್ಸೇಷನ್ ಥರ ಆಗ್ತಿತ್ತು ನನಗೆ. ಯಾರೋ ನನ್ನ ಮೈ ಮೇಲೆ ಬಟ್ಟೆ ಹಾಕಿ ಹಿಂಗೆ ತೆಗ್ದಂಗೆ, ಶರಗ್ ಮುಚ್ಚಿ ಹಾಕ್ದಂಗೆ ಹಿಂಗೆ ಆ ಥರ ಆಗ್ತಿತ್ತು. ಶ್ರೀಚಕ್ರದಲ್ಲಿ ಒಂದೊಂದು ಥರ ಬಣ್ಣಗಳು ಮೂಡಾಕತ್ಬಿಟ್ಟು, ಯಾವ ರೀತಿ ಕೆಳಗೆ ಲೈಟ್ ಬಿಟ್ಟಾಗ ಅಥವಾ ಲೈಟಿನ ಒಂದು ಪ್ರಕಾಶದಿಂದ ಆ ಶಬ್ದ ಏನಾಗೈತೆ ಅಂತ ನಾನು ಕಣ್ಬಿಟ್ಟು ನೋಡಿದಾಗ ಮನೆ ಮೇಲಿದ್ದಂಥ ಅಮ್ಮನ ಮೂರ್ತಿ ಸ್ವಲ್ಪ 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 ಮುಂದೆ ಸರ್ದಂಗೆ ಆಗ್ತಿತ್ತು.